ಚಿನ್ಮಯ್ನು ಸಮುದ್ರದ ಮರಳಿನಲ್ಲಿ ಆಟವಾಡುತ್ತಿದ್ದನು. ತಣ್ಣನೆಯ ತಂಗಾಳಿ ಅವನನ್ನು ತಾಕಿದಾಗ ಅವನು ಸಮುದ್ರದ ತುದಿಯಲ್ಲಿದ್ದನು. ಸಮುದ್ರದ ಮಲಿನ ನೀರು ಚಿನ್ಮಯ್ನ ಕಾಲು ತಾಕೀತು. ನೀರು ಮಲಿನವಾಗಿರುವುದನ್ನು ಚಿನ್ಮಯ್ ಗಮನಿಸಿದ. ನೀರಿನಿಂದ ಕೆಟ್ಟ ವಾಸನೆಯೂ ಬರುತ್ತಿತ್ತು. ಯಾಕೆ ಹೀಗಾಗಿದೆ ಎಂದು ಚಿನ್ಮಯ್ ಯೋಚಿಸುತ್ತಿರುವಾಗ ಸಮುದ್ರ ಜೀವಿಯೊಂದು ಬಂದು ಅವನನ್ನು ಸಮುದ್ರದ ಒಳಗಿರುವ ಅದರ ಲೋಕಕ್ಕೆ ಕರೆದೊಯ್ಯಿತು.
ಯಾರೋ ನೀನು? ಯಾಕೆ ನನಗ್ ನೀರೊಳಗ್ ಕರ್ಕೊಂಡ್ ಬಂದೆ?
ನಾನ್ ಕಣೋ ನಿಮ್ ಗೆಳೆಯ ಡಾಲಿ.
ನೀನ್ ನನ್ ಗೆಳೆಯನಾ? ಯಾವಾಗ? ನಾನ್ ಈಗಷ್ಟೇ ನಿನ್ ನೋಡಿದ್ದು. ನೀನ್ ಯಾವಾಗ ನನಗ್ ಗೆಳೆಯ ಆದೆ?
<laughs> ನೀನ್ ಸಮುದ್ರದ ಮುಂದೆ ಆಟವಾಡುವಾಗ ನಾನು ನಿನ್ನನ್ನು ನೋಡುತ್ತಿದ್ದೆ. ಸಮುದ್ರ ನಿನಗೆ ತನ್ನ ಸ್ಥಿತಿಯನ್ನು ತಿಳಿಸಲು ಪ್ರಯತ್ನ ಮಾಡುತ್ತಿತ್ತು. ಅದು ಮಾತನಾಡದು, ನಿನಗೆ ಅದರ ನೋವು ಅರ್ಥ ಆಗಲ್ಲ. ಅದಕ್ಕೆ ನಾನು ನಿನಗೆ ಅದರ ವ್ಯಥೆ ಏನು ಅಂತ ಹೇಳಲು ಸಮುದ್ರದ ಒಳಕ್ಕೆ ಕರೆತಂದೆ.
ಏನು ಅಂತ ಅದು ಸಮುದ್ರದ ವ್ಯಥೆ? ಹೇಳು, ನಾನ್ ಕೇಳ್ತೀನಿ.
ಕೇಳುವ ಮೊದಲು ನಾನು ನಿನಗೆ ನಮ್ಮ ಸಾಮ್ರಾಜ್ಯ ತೋರಿಸ್ತೀನಿ, ನೋಡ್ತೀಯಾ?
ಓ ಗೆಳೆಯ, ಸುಮ್ನೆ ನನ್ ಪಾಡಿಗ್ನಗೆ ನಾನ್ ಆಟ ಆಡ್ಕೊಂಡಿದ್ದೆ, ಒಳಕ್ಕೆ ಕರ್ಕೊಂಡ್ ಬಂದಿದ್ಯಾ? ತೋರ್ಸು, ಅದೇನ್ ತೋರಿಸ್ತಿ?
<laughs> ಬಾ ಹೋಗೋಣ.
ವಾವ್, ಎಷ್ಟು ಸುಂದರವಿದೆ ನಿಮ್ಮ ಈ ಲೋಕ. ಮತ್ತೆ ಮೇಲೆ ಯಾಕೆ ಅಷ್ಟು ಕಲುಷಿತವಿದೆ?
ಯೋಚಿಸ್ ಗೆಳೆಯ, ಯಾಕಿರ್ಬೋದೇನು?
ಬಹುಶಃ ಸಮುದ್ರದ ಮಧ್ಯದ ಎಲ್ಲಾ ಕೊಳೆ ದಡಕ್ಕೆ ಬರೋದ್ರಿಂದ ಕಲುಷಿತವಾಗಿರ್ಬೇಕು.
ಅಲ್ಲ, ನಿಮ್ ಪೂರ್ವಜರು ಎಲ್ಲ ಮಲಿನ ಸಮುದ್ರಕ್ಕೆ ಬರುವಂತೆ ಮಾಡುತ್ತಿರುವುದು. ನೋಡು ಗೆಳೆಯ, ಸಮುದ್ರಕ್ಕೆ ಬರುವಕ್ಕೆ ಬರುವ ನೀರಿನಲ್ಲಿ ಬಹುತೇಕ ನೀರು ನದಿಗಳಿಂದ ಬರುತ್ತವೆ. ನದಿಗಳನ್ನು ನಿಮ್ಮ ಅಜ್ಜ, ಮುತ್ತಜ್ಜ ಮತ್ತವರಜ್ಜ ಹೀಗೆ ತಲಾತಲಾಂತರದಿಂದ ಮಲಿನ ನೀರು ಸಮುದ್ರ ಸೇರುತ್ತಿದೆ. ಹಾಗಾಗಿ ಸಮುದ್ರದ ಮೇಲ್ಮೈ ಮಲಿನವಾಗಿದೆ.
ಹಾಗಂದ್ರೆ ಹಾಗಾದ್ರೆ ನಮ್ಮಿಂದಲೇ ಈ ಸಮುದ್ರ ಮಲಿನವಾಗಿದೆ ಅಂದಾಗಾಯ್ತು.
ಹೌದು, ಈಗಲಾದರೂ ನಿಮ್ಮಿಂದ ನದಿ ನೀರು ಮಲಿನವಾಗದಂತೆ ನೋಡ್ಕೊಳ್ಳಿ. ಇಲ್ಲವಾದರೆ ಆಳದಲ್ಲಿರುವ ನಾವುಗಳು ಬದುಕುಳಿಯುವುದು ಕಷ್ಟವಾಗುತ್ತೆ. ನಿನ್ನ ಹಾಗೂ ನಿಮ್ಮ ಸ್ನೇಹಿತರಾದರೂ ಹೀಗೆ ಮಲಿನ ಮಾಡುವುದನ್ನು ನಿಲ್ಲಿಸಿ ನಮ್ಮನ್ನು ನೆಮ್ಮದಿಯಿಂದ ಇರಲು ಬಿಡಿ ಅಂತ ಹೇಳಲು ನಿನ್ನನ್ನು ಇಲ್ಲಿಗೆ ಕರೆತರಬೇಕಾಯಿತು.
ಸಮುದ್ರದ ಆಳದಿಂದ ಮೇಲೆ ಬಂದ ಚಿನ್ಮಯ್ ತನ್ನ ಸ್ನೇಹಿತರು ಹಾಗೂ ಸುತ್ತಲಿನ ಜನರಿಗೆ ಸಮುದ್ರದ ವ್ಯಥೆಯನ್ನು ಹೇಳಿದ. ಡಾಲಿನ ವಿನಂತಿಯನ್ನು ಎಲ್ಲರಿಗೂ ಹೇಳಿ ಅವರ ಮನವೊಲಿಸಿದ. ಹಾಗಿಂದ ಎಲ್ಲರೂ ನದಿಯನ್ನು ಕಲುಷಿತ ಮಾಡುವುದನ್ನು ನಿಲ್ಲಿಸಿದರು. ನದಿ, ಸಮುದ್ರ, ವಾತಾವರಣವೆಲ್ಲ ಉತ್ತಮ ಹಾಗೂ ಸ್ವಚ್ಛವಾದವು.